ಸಿದ್ದು ಆಡಳಿತ ಸಮರ್ಥ, ಸುಲಲಿತ ಸುಭದ್ರ. ಅಗ್ನಿ ಪರೀಕ್ಷೆ ಮೆಟ್ಟಿ ನಿಂತು ನಗೆ ಬೀರಿದ ಮುಖ್ಯಮಂತ್ರಿ, ಕಿರೀಟಕ್ಕೆ ಮೂರು ಗರಿ. ಇನ್ನೇನು ಸಿದ್ದರಾಮಯ್ಯನವರು ತಮ್ಮ ಹುದ್ದೆಗೆ ರಾಜೀನಾಮೆ ಕೊಡಬೇಕು ಎಂಬ ಸಂದರ್ಭದಲ್ಲಿ ಮತ್ತೆ ಅವರಿಗೆ ಗೆಲುವಿನ ಸೂಚನೆ ದೊರಕಿದೆ. ಮಹಾರಾಷ್ಟ್ರದಲ್ಲಿ ಹಿರಿಯ ಕಾಂಗ್ರೆಸ್ ನಾಯಕರ ಸೋಲು, ಜಾರ್ಖಂಡ್ನಲ್ಲಿ ಜೆಎಂಎಂ ಭರ್ಜರಿ ಜಯ. ಅಕ್ರಮ ವಲಸಿಗರ ಆರೋಪಕ್ಕೆ ಜಾರ್ಖಂಡ್ನಲ್ಲಿ ಸಿಗದ ಬೆಂಬಲ, ಹಲವು ಸುತ್ತಿನಲ್ಲಿ ಹಿಂದೆ ಬಿದ್ದು ಕಡೆಗೆ ಗೆದ್ದ ಕಲ್ಪನಾ ಸೊರೆನ್. ಶಿಂದೆ ಶಿವಸೇನಾ, ಅಜಿತ್ ಎನ್ಸಿಪಿಗಳಿಗೆ ಜನಮನ್ನಣೆ. ಕಾಂಗ್ರೆಸ್ನ ಪ್ರಿಯಾಂಕಾ ಗಾಂಧಿಗೆ ಬಲು ಅಂತರದ ಜಯ. ಅಭಿವೃದ್ಧಿಗೆ ಜಯವಾಗುತ್ತದೆ, ಉತ್ತಮ ಆಡಳಿತಕ್ಕೆ ಜಯ ದೊರೆಯುತ್ತದೆ, ಒಟ್ಟಾಗಿದ್ದರೆ ಜಯ ಹೆಚ್ಚುತ್ತದೆ. ಐತಿಹಾಸಿಕ ತೀರ್ಪು ನೀಡಿದ ಮಹಾರಾಷ್ಟ್ರದ ಯುವಕರು ಮತ್ತು ಸೋದರಿಯರಿಗೆ ನಾವು ಧನ್ಯವಾದ ಅರ್ಪಿಸುತ್ತೇವೆ. ರಾಜ್ಯದ ಏಳಿಗೆಗೆ ನಾವು ಬದ್ಧರಾಗಿದ್ದೇವೆ ಎಂದು ಭರವಸೆ ನೀಡುತ್ತೇವೆ ಎಂದ ನರೇಂದ್ರ ಮೋದಿ. ಮಹಾರಾಷ್ಟ್ರದಲ್ಲಿ ಅನಿರೀಕ್ಷಿತ ಫಲಿತಾಂಶ ಬಂದಿದೆ. ಈ ಕುರಿತು ನಾವು ವಿವರವಾಗಿ ವಿಶ್ಲೇಷಿಸಲಿದ್ದೇವೆ. ಜಾರ್ಖಂಡ್ನಲ್ಲಿ ನಮ್ಮ ಮೈತ್ರಿಕೂಟಕ್ಕೆ ಒಲಿದಿರುವ ಜಯ ಜನರಕ್ಷಣೆ, ಕಾಡು ಮತ್ತು ಭೂಮಿ ಹಾಗೂ ಸಂವಿಧಾನದ ರಕ್ಷಣೆಗೆ ನೀಡಿರುವ ಜನಾದೇಶವಾಗಿದೆ ಎಂದ ರಾಹುಲ್ ಗಾಂಧಿ. ನಮ್ಮ ಯೋಜನೆಗಳು ಸಾಮಾನ್ಯ ಜನರನ್ನು ಸೂಪರ್ ಮ್ಯಾನ್ ಆಗಿ ಮಾಡಿವೆ. ಕಲ್ಯಾಣ ಕಾರ್ಯಕ್ರಮಗಳು ಮತ್ತು ಅಭಿವೃದ್ಧಿ ಕೆಲಸಗಳ ನಡುವೆ ಸಮತೋಲನ ಕಾಪಾಡುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಅದಕ್ಕೆ ಜನರ ಬೆಂಬಲ ಸಿಕ್ಕಿದೆ ಎಂದ ಏಕನಾಥ ಶಿಂದೆ, ಮಹಾರಾಷ್ಟ್ರದ ಮುಖ್ಯಮಂತ್ರಿ. ನಾನು ಇಂಥ ಹೋರಾಟವನ್ನು ಎಂದೂ ಎದುರಿಸಿರಲಿಲ್ಲ. ಜನ ನಮ್ಮನ್ನು ತುಂಬಾ ಹತ್ತಿರದಿಂದ ನೋಡಿದ್ದಾರೆ. ಅವರ ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರ ನೀಡಿದ್ದೇವೆ. ಬಿಜೆಪಿಯ ತಪ್ಪುಗಳನ್ನು ಮನವರಿಕೆ ಮಾಡಿಕೊಡುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ ಎಂದ ಹೇಮಂತ್ ಸೊರೆನ್, ಜಾರ್ಖಂಡ್ ಸಿಎಂ. ರಾಜ್ಯ ಫಲಿತಾಂಶ ಖುಷಿ ಕೊಟ್ಟಿದೆ. ನವದೆಹಲಿ: ಗ್ಯಾರಂಟಿಗಳ ಮೂಲಕ ಜನಕಲ್ಯಾಣ ಕಾರ್ಯಕ್ರಮ ರೂಪಿಸಿರುವ ಹಾಗೂ ಅಭಿವೃದ್ಧಿ ಪರವಾಗಿ ಮುನ್ನಡೆಯುತ್ತಿರುವ ಕರ್ನಾಟಕ ಸರ್ಕಾರದ ಪರವಾಗಿ ಮತದಾರರು ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿರುವುದು ಸಂತಸ ತಂದಿದ್ದು, ಹೊಣೆಗಾರಿಕೆಯನ್ನು ಹೆಚ್ಚಿಸಿದೆ ಎಂದಿರುವ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಂದು ಪಕ್ಷದ ನಾಯಕರ ಸಂಘಟಿತ ಹೋರಾಟಕ್ಕೆ ಸಿಕ್ಕಿರುವ ಪ್ರತಿಫಲ ಎಂದು ಬಣ್ಣಿಸಿದ್ದಾರೆ. ಚುನಾವಣೆ ಫಲಿತಾಂಶದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಂಚಿಕೊಂಡಿರುವ ನಮ್ಮ ಗ್ಯಾರಂಟಿ ಯೋಜನೆಗಳ ಕುರಿತು ಪ್ರತಿಪಕ್ಷಗಳು ಮಾಡಿದ್ದ ಅಪಪ್ರಚಾರಕ್ಕೆ ಮತದಾರರು ತಕ್ಕ ಶಾಸ್ತಿ ಮಾಡಿದ್ದಾರೆ ಎಂದರು. ಕೇರಳ ವಯನಾಡಿನಲ್ಲಿ ಆರು ಲಕ್ಷ ಮತ ಪಡೆದು ಆಯ್ಕೆಯಾಗಿರುವ ಪ್ರಿಯಾಂಕಾ ಗಾಂಧಿ ಅವರು ದೇಶದ ಭವಿಷ್ಯದ ರಾಜಕೀಯ ಐಕಾನ್ ಆಗಲಿದ್ದಾರೆಂದು ಬಣ್ಣಿಸಿದ್ದಾರೆ. ಪ್ರಿಯಾಂಕಾ ಅವರಿಗೆ ಸಿಹಿ ತಿನ್ನಿಸಿ ಖರ್ಗೆ ಶುಭ ಕೋರಿದ್ದಾರೆ. ಮಹಾಯುತಿ ಮಡಿಲಿಗೆ ದೇಶದ ಮಹಾರಾಜ್ಯ. ದೇಶದ ಹೆಬ್ಬಾಗಿಲು ಮಹಾರಾಷ್ಟ್ರದ ಗೆದ್ದುಕೊಂಡ ಕಮಲ ನೇತೃತ್ವದ ಮೈತ್ರಿ ಪಡೆ. ಆರು ಪ್ರಾದೇಶಿಕ ಭಾಗಗಳಲ್ಲಿ ಕಮಾಲ್ ಮಾಡಿದ ಬಿಜೆಪಿ, ಶಿಂದೆ ಬಣ, ಅಜಿತ್ ಪಡೆ. ಮಹಾಯುತಿ ಮೈತ್ರಿ ಪಡೆ ಗೆಲ್ಲಿಸಿದ ನಾಲ್ಕು ಮಹಾ ಮಂತ್ರಗಳು.
ಜಯದ ಹಿಂದಿನ ಮಹಾಮಂತ್ರ ಒಂದು ಗೇಮ್ ಚೇಂಜರ್ ಲಾಡ್ಕಿ ಬಹಿನ್ ಯೋಜನೆ. ಈ ಸಲ ಮಹಾಯುತಿ ಗೆಲುವಿನಲ್ಲಿ ಮುಖ್ಯ ಪಾತ್ರ ವಹಿಸಿದ್ದು ಮಹಿಳಾ ಮತದಾರರು. ಕಳೆದ ಸಲಕ್ಕಿಂತ ಮಹಿಳಾ ಮತದಾರರ ಮತದಾನ ಪ್ರಮಾಣ ಈ ವಿಧಾನಸಭಾ ಚುನಾವಣೆಯಲ್ಲಿ ಶೇಕಡಾ ಆರಷ್ಟು ಏರಿಕೆಯಾಗಿದೆ. ಬಿಜೆಪಿ ಕೈ ಹಿಡಿದ ವಿದರ್ಭ ರೈತರು. ಮಹಾರಾಷ್ಟ್ರದ ಅಧಿಕಾರ ಹಿಡಿಯುವಲ್ಲಿ ನಿರ್ಣಾಯಕ ಪಾತ್ರ ವಹಿಸುವ ವಿದರ್ಭ ಪ್ರದೇಶದ ಅರವತ್ತೇಳು ಕ್ಷೇತ್ರಗಳ ಪೈಕಿ ಮೂರನೇ ಎರಡರಷ್ಟು ಕ್ಷೇತ್ರಗಳನ್ನು ಬಿಜೆಪಿ ಗೆದ್ದುಕೊಂಡಿದ್ದಕ್ಕೆ ಕಾರಣ ವಿದರ್ಭ ಪ್ರದೇಶದ ರೈತರು. ಒಬಿಸಿ ಮತ ಒಗ್ಗೂಡಿಸಿದ ಏಕ ಹೈ ತೋ ಸೇಫ್ ಹೈ. ರಾಜ್ಯದಲ್ಲಿ ಹರಿದು ಹಂಚಿ ಹೋಗಿದ್ದ ಒಬಿಸಿ ಮತಗಳನ್ನು ಕ್ರೋಢೀಕರಿಸುವಲ್ಲಿ ಪ್ರಧಾನಿ ಮೋದಿ ನೀಡಿದ ಏಕ ಹೈ ತೋ ಸೇಫ್ ಹೈ ಘೋಷಣೆ ಬಹುಮುಖ್ಯ ಪಾತ್ರ ವಹಿಸಿದೆ ಎನ್ನಲಾಗುತ್ತಿದೆ. ಕುಸಿದ ಪವಾರ್ ಪ್ರಭಾವ. ಮಹಾಯುತಿ ಗೆಲುವಿಗೆ ಶರದ್ ಪವಾರ್ ಪ್ರಭಾವ ಕುಸಿತವಾಗಿದ್ದು ಹಾಗೂ ಅವರ ಪಕ್ಷದಲ್ಲಿ ನೆಲೆ ಕಳೆದುಕೊಂಡಿದ್ದು ಕೂಡ ಪ್ರಮುಖ ಕಾರಣ. ಹೆಚ್ಚಾನು ಹೆಚ್ಚು ಕ್ಷೇತ್ರಗಳಲ್ಲಿ ಶರದ್ ಪವಾರ್ ಪಕ್ಷ ನೇರಾನೇರ ಸ್ಪರ್ಧೆಗಿಳಿದಿದ್ದು ಬಿಜೆಪಿ ಹಾಗೂ ಶಿವಸೇನೆ ಶಿಂದೆ ಬಣ ವಿರುದ್ಧ. ಅಂತ ಬಹುತೇಕ ಕ್ಷೇತ್ರಗಳಲ್ಲಿ ಶರದ್ ಪವಾರ್ ಪಾರ್ಟಿ ಹೀನಾಯವಾಗಿ ಸೋತಿದೆ. ಹೀಗೆ ಮಹಾರಾಷ್ಟ್ರದ ಗೆಲುವಿಗೆ ಅವರ ಯೋಜನೆಗಳೇ, ಅವರ ಶ್ರಮವೇ ಕಾರಣ ಅಂತ ಹೇಳ್ತಾ, ಈ ವಿಶೇಷ ಸುದ್ದಿಗಳು ಮತ್ತೆ ಇನ್ನಷ್ಟು ಸುದ್ದಿಗಳಿಗಾಗಿ ಮತ್ತೆ ನಮ್ಮ ಚಾನೆಲ್ ವೀಕ್ಷಿಸಿ ಅಂತ ಹೇಳ್ತಾ, ನಮಸ್ಕಾರ ಪ್ರಿಯ ವೀಕ್ಷಕರೇ.